ನಮಗೆ ಆಹ್ವಾನ ಬಂದಿದೆ, ಬಂದಿಲ್ಲ ಅಂತಿಲ್ಲ, ಆದರೆ ತಡವಾಗಿ ಬಂದಿದೆ. ಐತಿಹಾಸಿಕ ಘಟನೆಗೆ ಸಾಕ್ಷಿಯಾಗಬೇಕಾಗಿತ್ತು ಸಿಎಂ ಮತ್ತು ಸಚಿವರು. ತಡವಾಗಿ ಆಹ್ವಾನ ನೀಡಿದ್ದಕ್ಕೆ ಸಿಎಂ ಮತ್ತು ಸಚಿವರುಗಳು ಗೈರಾಗಿದ್ದಾರೆ. ಕಾರ್ಯಕ್ರಮದ ಬಗ್ಗೆ ಸಂಸದ BY Raghavendra ನಿರ್ಲಕ್ಷ್ಯವನ್ನ ವಹಿಸಿದ್ರ? ಮಾಹಿತಿ ನೀಡದೆ ತರಾತುರಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ರ? ಹಾಗಾದ್ರೆ ಉಸ್ತುವಾರಿ ಸಚಿವರು ಸಿಎಂಗೂ ಮಾಹಿತಿ ನೀಡದೆ ನಿರ್ಲಕ್ಷ್ಯ ಮಾಡಿದ್ರ? ಇನ್ಮುಂದೆ ಕೇಂದ್ರದ ಯಾವುದೇ ಯೋಜನೆಗೂ ಸಹಕರಿಸಲ್ಲ. BY Raghavendra ವಿರುದ್ಧ ಬೇಳೂರು ಗೋಪಾಲಕೃಷ್ಣ ಕಿಡಿಕಾರ್ತಾ ಇದ್ದಾರೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕಿತ್ತಾಟಕ್ಕೆ ಒಂದ್ ಕಡೆ ಈ ಒಂದು ಸೇತುವೆ ಕಾರಣ ಆಯ್ತಾ ಹಾಗಾದ್ರೆ? ಯಾಕಂದ್ರೆ ಈ ಶಿವಮೊಗ್ಗ ಭಾಗದ ಬಿಜೆಪಿ ಮತ್ತೆ ಕಾಂಗ್ರೆಸ್ ನಾಯಕರ ನಡುವೆ ಒಂದಿಷ್ಟು ವಾಕ್ಸಮರ ಆಯಿತು, ಒಂದಿಷ್ಟು ವಾದ ಪ್ರತಿವಾದಗಳು ನಡೆದವು, ಒಂದಿಷ್ಟು ಟೀಕಾ ಟಿಪ್ಪಣಿಗಳು ಹರಿಸಿದ್ರು. ಇಲ್ಲಿ ಬೇಳೂರು ಗೋಪಾಲಕೃಷ್ಣ ಏನಿದಾರಲ್ಲ ಕಾಂಗ್ರೆಸ್ ಶಾಸಕ, ಅವರು ಒಂದಿಷ್ಟು ಮೊನ್ನೆ ಎಲ್ಲ ಹೇಳ್ತಾ ಇದ್ರು, ನಿಮ್ಮದೇ ಕಣ್ರಪ್ಪ, ನೀವೇ ಮಾಡಿದ್ದು ಸೇತುವೆ, ಯಡಿಯೂರಪ್ಪನವರ ಸಹಕಾರದಲ್ಲಿ ದೊಡ್ಡ ಮಟ್ಟದಲ್ಲಿದೆ, ನಮ್ಮದೇನು ಹೆಸರು ಹಾಕೋದು ಬೇಡ ನೀವು, ಆದರೆ ನಮ್ಮನ್ನು ಕರಿಬೋದಿತ್ತಲ್ಲ ಅಂತ ಅವರು ನೇರವಾಗಿ ಶಿವಮೊಗ್ಗ ಸಂಸದ BY ರಾಘವೇಂದ್ರಗೆ ಟಾಂಗ್ ಕೊಟ್ಟರು. ಇನ್ನು ರಾಘವೇಂದ್ರ ಕೂಡ ಒಂದು ಕಡೆ ಹೇಳ್ತಾರೆ, ಮಳೆ ಎಷ್ಟು ಜೋರಾಗಿ ಬರ್ತಾ ಇದೆ ಅಷ್ಟೇ ರೀತಿಯಾದಂಥ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಸೇತುವೆ ನಿರ್ಮಾಣ ಆಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಶಿವಮೊಗ್ಗ ಪ್ರತಿನಿಧಿ ಅಶ್ವಿನಿ ಕೊಡ್ತಾ ಹೋಗ್ತಾರೆ. ಅಶ್ವಿನಿ, ಬಹಳ ವರ್ಷಗಳ ಕನಸು ಶಿವಮೊಗ್ಗ, ಸಿಗಂದೂರು, ಸಾಗರ ಆ ಭಾಗದ ಜನರ ಬಹು ವರ್ಷಗಳ ಕನಸು ಈಡೇರಿದೆ. ಸೇತುವೆ ನಿರ್ಮಾಣ ಆಗಿದೆ, ಉದ್ಘಾಟನೆಯನ್ನು ಕೂಡ ಆಗಿದೆ, ಸಾಕಷ್ಟು ಜನ ಕೂಡ ಸಾಕ್ಷಿಯಾಗಿದ್ರು. ಸೇತುವೆ ಉದ್ಘಾಟನೆ ಆದರೂ ಕೂಡ ಈಗ ರಾಜಕಾರಣಿಗಳ ವಾಕ್ಸಮರ ನಿಂತಿಲ್ಲ. ಶಿವಮೊಗ್ಗ ಭಾಗದ ಬಿಜೆಪಿ ಮತ್ತು ಕಾಂಗ್ರೆಸ್ ನಾಯಕರ ನಡುವೆ ಒಂದಿಷ್ಟು ವಾಕ್ಸಮರ, ಸಿಎಂ ಸಿದ್ದರಾಮಯ್ಯವರು ಕೂಡ ನಮಗೆ ಆಹ್ವಾನ ಬಂದಿಲ್ಲ ಅಂತ ಒಂದಿಷ್ಟು ಜಟಾಪಟಿ ನಡೀತಾ ಇದೆ. ಮತ್ತೊಂದು ಕಡೆ ಸತೀಶ್ ಜಾರಕಿಹೊಳಿ ಹೇಳ್ತಾ ಇದ್ದಾರೆ ನಮಗೆ ಆಹ್ವಾನ ಬಂದಿದೆ ಅಂತ. ಆದರೂ ಯಾಕೆ ಇಷ್ಟೊಂದು ಕಿತಾಪತಿ, ಯಾಕೆ ಇಷ್ಟೊಂದು ರಾಧ ಅಂತ ಅಶ್ವಿನಿ?
ಎಸ್ ಸಚಿನ್, ಏನು ಈ ಭಾಗದ ಏನು ಮಲೆನಾಡಿನ ಭಾಗದ ಅದು ಶರಾವತಿ ಹಿನ್ನೀರು ಪ್ರದೇಶದ ಜನರ 60 ವರ್ಷದ ಹೋರಾಟದ ಪ್ರತಿಫಲವಾಗಿ ಈ ಸೇತುವೆ ನಿರ್ಮಾಣನೂ ಆಯ್ತು, ಉದ್ಘಾಟನೆನೂ ಆಯ್ತು. ಉದ್ಘಾಟನೆಗೂ ಮುಂಚೆ ಏನು ನಿತಿನ್ ಗಡ್ಕರಿ ಕೇಂದ್ರ ಸಚಿವರಿಗೆ ಹೋಗಿ ಖುದ್ದಾಗಿ ರಾಘವೇಂದ್ರ ಅವರೇ ಹೋಗ್ಬಿಟ್ಟು ಆಹ್ವಾನ ಪತ್ರಿಕೆಯನ್ನ ಕೊಟ್ಟಿರ್ತಾರೆ. ಇನ್ನ ಆ ಡೇಟ್ ಯಾವ ಡೇಟ್ ಅಲ್ಲಿ ಬರ್ತಾರೆ, ಬರಕಾಗತ್ತೆ ಕೇಂದ್ರ ಸಚಿವರು, ಅವ್ರದೇ ಆದಂತ ಪ್ರೋಟೋಕಾಲ್ ನ ಏನು ಅದರ ಮೂಲಕವಾಗಿ ಅವ್ರು ಬರ್ತಾರೆ. ಬರೋಕ್ಕಿಂತ ಮುಂಚೆ ಏನು ಸಿಎಂಗೂ ಕೂಡ ಅದೇ ರೀತಿ ಕರಿಬೇಕಾಗಿತ್ತು, ಮುಂಚೆಯೇ ಹೇಳ್ಬೇಕಾಗಿತ್ತು. ಅವರಿಗೂ ಅಷ್ಟು ಈಸಿ ಇರಲ್ಲ, ಅವರಿಗೂ ಒಂದು ಡೇಟ್ ಅಂತ ಕನ್ಫರ್ಮ್ ಮಾಡಿ ಮುಂಚೆನೆ ಕರೆದಿದ್ರೆ ನಾವೆಲ್ಲರೂ ಇದಕ್ಕೆ ಸಾಕ್ಷಿ ಆಗ್ತಾ ಇದ್ವಿ ಅನ್ನೋದು ಕಾಂಗ್ರೆಸ್ನವರ ವಾದ. ಆದ್ರೆ ಇವರು ರಾಘವೇಂದ್ರ ಅವರು ಏನು ಹಿನ್ನೀರು ಪ್ರದೇಶದಲ್ಲಿ ಈಗ ಮಳೆ ತುಂಬಾ ಆಗ್ತಾ ಇದೆ, ಏನು ಸೇತುವೆ ಉದ್ಘಾಟನೆ ವೇಳೆಯೂ ಕೂಡ ಧಾರಾಕಾರವಾಗಿ ಮಳೆ ಆಗ್ತಾ ಇತ್ತು. ಹಿನ್ನೀರಿನ ಏನು ಲೆವೆಲ್ ಇದೆಯಲ್ಲ ಅದು ಹೈಟ್ ಆಗ್ತಾ ಇರೋದ್ರಿಂದ ನೆಕ್ಸ್ಟ್ ಇನ್ನೊಂದು ವಾರದೊಳಗೇನೆ ಏನು ಲಾಂಚ್ ಇದೆಯಲ್ಲ, ಇಷ್ಟು ವರ್ಷಗಳಲ್ಲಿ ಅದು ಸಂಪರ್ಕ ಕೊಂಡಿ ಅಂತ ಕರ್ಸ್ಕೊಂತಾ ಇದ್ದಂತಹ ಲಾಂಚ್ ಸೇವೆ ಸ್ಥಗಿತ ಆಗುತ್ತೆ. ಅಷ್ಟರೊಳಗಾಗಿ ಭಕ್ತರಿಗೆ ಆಗ್ಲಿ ಆ ಭಾಗದ ಜನರಿಗಾಗ್ಲಿ ಓಡಾಟಕ್ಕೆ ಅನುಕೂಲವಾಗಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಸೇತುವೆ ತರಾತುರಿಯಲ್ಲಿ ಉದ್ಘಾಟನೆ ಮಾಡನೆ ಹೊರತು ನನ್ನ ಸ್ವಾರ್ಥಕ್ಕಲ್ಲ ಅನ್ನೋದು ರಾಘವೇಂದ್ರ ಅವರ ವಾದ. ಇದ್ರ ಮಧ್ಯೆ ಎಷ್ಟು ವಾದ ವಿವಾದ ಆಗ್ತಾ ಇದೆ ಅಂದ್ರೆ, ಈಗ ಖುದ್ದಾಗಿ ಮುಖ್ಯಮಂತ್ರಿಗಳಿಗೆ ಮೋದಿ ಅವರಿಗೆ ಮುಖ್ಯಮಂತ್ರಿಗಳೇ ಮೋದಿ ಅವರಿಗೆ ಪತ್ರ ಬರೆದಿದ್ದಾರೆ ಈ ವಿಷಯವಾಗಿ ಅಂತ ಹೇಳ್ಬೋದು. ಇನ್ನ ಕೇಂದ್ರದ ಯಾವುದೇ ಕಾಮಗಾರಿಗಳಿಗೂ ನಾವು ಸಹಕಾರ ನೀಡಲ್ಲ ಅನ್ನೋದು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರ ವಾದ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನೇನು ಸೇತುವೆ ಉದ್ಘಾಟನೆ ಆಗುತ್ತೆ ಅನ್ನೋ ಟೈಮ್ ಅಲ್ಲಿ ಯಾವುದೇ ಸರ್ಕಾರಿ ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬಾರ್ದು, ಕೂಡಲೇ ವಾಪಸ್ ಬನ್ನಿ ಅಂತ ಹೇಳಿದ ತಕ್ಷಣನೇ ಆ ಸ್ಥಳದಲ್ಲಿದ್ದಂತಹ DC ಇರ್ಬೋದು, ಎಲ್ಲರೂ ಏನು ಆ ಅತಿಥಿಗಳಿಗೆ ಅಂತ ತಂದಂತಹ ವಸ್ತುಗಳನ್ನು ಗಿಫ್ಟ್ ಅಂತ ಮೊಮೆಂಟೋ ಕೊಟ್ಟಿರ್ತಾರಲ್ಲ ಅದನ್ನು ಸಹ ತಗೊಂಡು ಹೋಗಿದ್ದಾರೆ. ನಾವು ಅಲ್ಲಿರುವಂತಹ ನಮ್ಮ ಕಾರ್ಯಕರ್ತರ ಬಳಿ ಇರುವಂತಹ ವಸ್ತುಗಳನ್ನೇ ಕೊಟ್ಟಿ ನಾವು ಇದ್ ಮಾಡಿದೀವಿ. ಇದು ಕೇಂದ್ರ ಸರ್ಕಾರದಲ್ಲ, ಎಲ್ಲಾರು ಒಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿ ಆಗ್ಬೇಕಾಗಿತ್ತು. ಆದ್ರೆ ಇವರ ಕಿತ್ತಾಟ ನೋಡ್ತಾ ಇದ್ರೆ ಮುಂದೆ ಏನೇನೆಲ್ಲ ಆಗುತ್ತೆ ಶಿವಮೊಗ್ಗದಲ್ಲಿ, ಅಭಿವೃದ್ಧಿ ಕಾರ್ಯ ಆಗತ್ತಾ, ಆದ್ರೂ ಏನು ಹೆಸರಿಗೋಸ್ಕರ ಇವ್ರಿವ್ರೇ ಕಿತ್ತಾಡ್ತಾರ ಅಂತ ಜನರು ಕೂಡ ಈಗ ಶಾಪ ಆಗ್ತಾ ಇದ್ದಾರೆ.
ಧನ್ಯವಾದ ಅಶ್ವಿನಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.